ಮುಂದಿನ ಚುನಾವಣೆ ನಡೆಯುವ ರಾಜ್ಯಗಳ ಮೇಲೆ ಮೋದಿ ಕಣ್ಣಿಟ್ಟಿದ್ದು, ಈಗಾಗಲೇ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆ ನೀಡಿದ್ದಾರೆ. ಬಳಿಕ assamಗೆ ಲಗ್ಗೆ ಇಟ್ಟಿರುವ ನಮೋ ವಿಪಕ್ಷಗಳಿಗೆ ಮಾತಿನಲ್ಲೇ ಚಾಟಿ ಬೀಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi, Modi,
Delhi ಗೆದ್ದು ಬೀಗುತ್ತಿರುವ ಮೋದಿ ಇದೀಗ ಬಿಹಾರ್, assam ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡೂ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. 3 ದಿನ ಪ್ರವಾಸ ಕೈಗೊಂಡಿರುವ ನಮೋ ಈಗಾಗಲೇ ಮಧ್ಯಪ್ರದೇಶ, ಬಿಹಾರಕ್ಕೆ ಭರಪೂರ ಕೊಡುಗೆ ನೀಡಿದ್ದಾರೆ. ಇಂದು assamಗೆ ಎಂಟ್ರಿ ಕೊಟ್ಟ ಮೋದಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ದಾಖಲೆ ಸೃಷ್ಟಿಸಿದ jhumoir binandini dance, ವಿಪಕ್ಷಗಳಿಗೆ ಪ್ರಧಾನಿ Narendra Modi ಕೌಂಟರ್. ಗುವಾಹಟಿಯಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ವೇಳೆ ರಸ್ತೆಯ ಇಕ್ಕೆಲಗಳಲ್ಲಿ ನೆರೆದಿದ್ದ ಜನರತ್ತ ನಮೋ ಕೈಬೀಸಿದ್ರು. ಬಳಿಕ ಸರುಸಜೈ ಸ್ಟೇಡಿಯಂನಲ್ಲಿ ಪ್ರಧಾನಿ ಮೋದಿ ಡೋಲು ಬಾರಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮೋದಿ, ಇಲ್ಲಿನ ಟೀ ಸೊಪ್ಪಿನ ಘಮದ ಬಗ್ಗೆ, ಚಾದ ಬಗ್ಗೆ ಚಾಯ್ವಾಲ್ಗಿಂತ ಚೆನ್ನಾಗಿ ಬೇರೆ ಯಾರಿಗ್ ಗೊತ್ತು ಅಂತ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ರು.
और आप तो जानते ही हैं, चाय की खुशबू और चाय के रंग को एक चाय वाले से ज्यादा कौन जानेगा।
ಸ್ಟೇಡಿಯಂನಲ್ಲಿ ಸೇರಿದ ಸಾವಿರಾರು ಜನರ ನೃತ್ಯ ಮನಸೂರೆಗೊಂಡಿತ್ತು. jhumoir binandini dance ಬಗ್ಗೆ ಮೋದಿ ಶ್ಲಾಘಿಸಿದ್ರು. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ assamಗೆ ನಮೋ ಎಂಟ್ರಿ ಕೊಟ್ಟಾಗಿದೆ. assamನಲ್ಲಿ ಈ ಬಾರಿಯೂ ಕಮಲ ಅರಳಿಸಲು ನಮೋ ರಣತಂತ್ರ ರೂಪಿಸಿದ್ದಾರೆ. News desk, Republic Kannada.
ಮುಂದಿನ ಚುನಾವಣೆ ನಡೆಯುವ ರಾಜ್ಯಗಳ ಮೇಲೆ ಮೋದಿ ಕಣ್ಣಿಟ್ಟಿದ್ದು, ಈಗಾಗಲೇ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆ ನೀಡಿದ್ದಾರೆ. ಬಳಿಕ assamಗೆ ಲಗ್ಗೆ ಇಟ್ಟಿರುವ ನಮೋ ವಿಪಕ್ಷಗಳಿಗೆ ಮಾತಿನಲ್ಲೇ ಚಾಟಿ ಬೀಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi, Modi.
Delhi ಗೆದ್ದು ಬೀಗುತ್ತಿರುವ ಮೋದಿ ಇದೀಗ ಬಿಹಾರ್, assam ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡೂ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. 3 ದಿನ ಪ್ರವಾಸ ಕೈಗೊಂಡಿರುವ ನಮೋ ಈಗಾಗಲೇ ಮಧ್ಯಪ್ರದೇಶ, ಬಿಹಾರಕ್ಕೆ ಭರಪೂರ ಕೊಡುಗೆ ನೀಡಿದ್ದಾರೆ. ಇಂದು assamಗೆ ಎಂಟ್ರಿ ಕೊಟ್ಟ ಮೋದಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ದಾಖಲೆ ಸೃಷ್ಟಿಸಿದ jhumoir binandini dance, ವಿಪಕ್ಷಗಳಿಗೆ ಪ್ರಧಾನಿ Narendra Modi ಕೌಂಟರ್. ಗುವಾಹಟಿಯಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ವೇಳೆ ರಸ್ತೆಯ ಇಕ್ಕೆಲಗಳಲ್ಲಿ ನೆರೆದಿದ್ದ ಜನರತ್ತ ನಮೋ ಕೈಬೀಸಿದ್ರು. ಬಳಿಕ ಸರುಸಜೈ ಸ್ಟೇಡಿಯಂನಲ್ಲಿ ಪ್ರಧಾನಿ ಮೋದಿ ಡೋಲು ಬಾರಿಸಿದ್ದು ವಿಶೇಷವಾಗಿತ್ತು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮೋದಿ, ಇಲ್ಲಿನ ಟೀ ಸೊಪ್ಪಿನ ಗಮದ ಬಗ್ಗೆ, ಚಾದ ಬಗ್ಗೆ ಚಾಯ್ವಾಲ್ಗಿಂತ ಚೆನ್ನಾಗಿ ಬೇರೆ ಯಾರಿಗ್ ಗೊತ್ತು ಅಂತ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ರು.
और आप तो जानते ही हैं, चाय की खुशबू और चाय के रंग को एक चाय वाले से ज्यादा कौन जानेगा।
ಸ್ಟೇಡಿಯಂನಲ್ಲಿ ಸೇರಿದ ಸಾವಿರಾರು ಜನರ ನೃತ್ಯ ಮನಸೂರೆಗೊಂಡಿತ್ತು. jhumoir binandini ಡ್ಯಾನ್ಸ್ ಬಗ್ಗೆ ಮೋದಿ ಶ್ಲಾಘಿಸಿದ್ರು. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಅಸ್ಸಾಂಗೆ ನಮೋ ಎಂಟ್ರಿ ಕೊಟ್ಟಾಗಿದೆ. ಅಸ್ಸಾಂನಲ್ಲಿ ಈ ಬಾರಿಯೂ ಕಮಲ ಅರಳಿಸಲು ನಮೋ ರಣತಂತ್ರ ರೂಪಿಸಿದ್ದಾರೆ. News desk, Republic Kannada.
ಮುಂದಿನ ಚುನಾವಣೆ ನಡೆಯುವ ರಾಜ್ಯಗಳ ಮೇಲೆ ಮೋದಿ ಕಣ್ಣಿಟ್ಟಿದ್ದು, ಈಗಾಗಲೇ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆ ನೀಡಿದ್ದಾರೆ. ಬಳಿಕ ಅಸ್ಸಾಂಗೆ ಲಗ್ಗೆ ಇಟ್ಟಿರುವ ನಮೋ ವಿಪಕ್ಷಗಳಿಗೆ ಮಾತಿನಲ್ಲೇ ಚಾಟಿ ಬೀಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi, Modi.
Delhi ಗೆದ್ದು ಬೀಗುತ್ತಿರುವ ಮೋದಿ ಇದೀಗ ಬಿಹಾರ್, assam ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡೂ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. 3 ದಿನ ಪ್ರವಾಸ ಕೈಗೊಂಡಿರುವ ನಮೋ ಈಗಾಗಲೇ ಮಧ್ಯಪ್ರದೇಶ, ಬಿಹಾರಕ್ಕೆ ಭರಪೂರ ಕೊಡುಗೆ ನೀಡಿದ್ದಾರೆ. ಇಂದು ಅಸ್ಸಾಂಗೆ ಎಂಟ್ರಿ ಕೊಟ್ಟ ಮೋದಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ದಾಖಲೆ ಸೃಷ್ಟಿಸಿದ jhumoir binandini ಡ್ಯಾನ್ಸ್, ವಿಪಕ್ಷಗಳಿಗೆ ಪ್ರಧಾನಿ Narendra Modi ಕೌಂಟರ್. ಗುವಾಹಟಿಯಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ವೇಳೆ ರಸ್ತೆಯ ಇಕ್ಕೆಲಗಳಲ್ಲಿ ನೆರೆದಿದ್ದ ಜನರತ್ತ ನಮೋ ಕೈಬೀಸಿದ್ರು. ಬಳಿಕ ಸರುಸಜೈ ಸ್ಟೇಡಿಯಂನಲ್ಲಿ ಪ್ರಧಾನಿ ಮೋದಿ ಡೋಲು ಬಾರಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮೋದಿ, ಇಲ್ಲಿನ ಟೀ ಸೊಪ್ಪಿನ ಗಮದ ಬಗ್ಗೆ, ಚಾದ ಬಗ್ಗೆ ಚಾಯ್ವಾಲ್ಗಿಂತ ಚೆನ್ನಾಗಿ ಬೇರೆ ಯಾರಿಗ್ ಗೊತ್ತು ಅಂತ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ರು.
और आप तो जानते ही हैं, चाय की खुशबू और चाय के रंग को एक चाय वाले से ज्यादा कौन जानेगा।
ಸ್ಟೇಡಿಯಂನಲ್ಲಿ ಸೇರಿದ ಸಾವಿರಾರು ಜನರ ನೃತ್ಯ ಮನಸೂರೆಗೊಂಡಿತ್ತು. jhumoir binandini ಡ್ಯಾನ್ಸ್ ಬಗ್ಗೆ ಮೋದಿ ಶ್ಲಾಘಿಸಿದ್ರು. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ ಅಸ್ಸಾಂಗೆ ನಮೋ ಎಂಟ್ರಿ ಕೊಟ್ಟಾಗಿದೆ. ಅಸ್ಸಾಂನಲ್ಲಿ ಈ ಬಾರಿಯೂ ಕಮಲ ಅರಳಿಸಲು ನಮೋ ರಣತಂತ್ರ ರೂಪಿಸಿದ್ದಾರೆ. News desk, Republic Kannada.
ಮುಂದಿನ ಚುನಾವಣೆ ನಡೆಯುವ ರಾಜ್ಯಗಳ ಮೇಲೆ ಮೋದಿ ಕಣ್ಣಿಟ್ಟಿದ್ದು, ಈಗಾಗಲೇ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆ ನೀಡಿದ್ದಾರೆ. ಬಳಿಕ ಅಸ್ಸಾಂಗೆ ಲಗ್ಗೆ ಇಟ್ಟಿರುವ ನಮೋ ವಿಪಕ್ಷಗಳಿಗೆ ಮಾತಿನಲ್ಲೇ ಚಾಟಿ ಬೀಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi, Modi.
Delhi ಗೆದ್ದು ಬೀಗುತ್ತಿರುವ ಮೋದಿ ಇದೀಗ ಬಿಹಾರ್, assam ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡೂ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. 3 ದಿನ ಪ್ರವಾಸ ಕೈಗೊಂಡಿರುವ ನಮೋ ಈಗಾಗಲೇ ಮಧ್ಯಪ್ರದೇಶ, ಬಿಹಾರಕ್ಕೆ ಭರಪೂರ ಕೊಡುಗೆ ನೀಡಿದ್ದಾರೆ. ಇಂದು assam ಗೆ ಎಂಟ್ರಿ ಕೊಟ್ಟ ಮೋದಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ದಾಖಲೆ ಸೃಷ್ಟಿಸಿದ jhumoir binandini dance, ವಿಪಕ್ಷಗಳಿಗೆ ಪ್ರಧಾನಿ Narendra Modi ಕೌಂಟರ್. ಗುವಾಹಟಿಯಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ವೇಳೆ ರಸ್ತೆಯ ಇಕ್ಕೆಲೆಗಳಲ್ಲಿ ನೆರೆದಿದ್ದ ಜನರತ್ತ ನಮೋ ಕೈಬೀಸಿದ್ರು. ಬಳಿಕ ಸರುಸಜೈ ಸ್ಟೇಡಿಯಂನಲ್ಲಿ ಪ್ರಧಾನಿ ಮೋದಿ ಡೋಲು ಬಾರಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮೋದಿ, ಇಲ್ಲಿನ ಟೀ ಸೊಪ್ಪಿನ ಗಮದ ಬಗ್ಗೆ, ಚಾದ ಬಗ್ಗೆ ಚಾಯ್ವಾಲ್ಗಿಂತ ಚೆನ್ನಾಗಿ ಬೇರೆ ಯಾರಿಗ್ ಗೊತ್ತು ಅಂತ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ರು.
और आप तो जानते ही हैं, चाय की खुशबू और चाय के रंग को एक चाय वाले से ज्यादा कौन जानेगा।
ಸ್ಟೇಡಿಯಂನಲ್ಲಿ ಸೇರಿದ ಸಾವಿರಾರು ಜನರ ನೃತ್ಯ ಮನಸೂರೆಗೊಂಡಿತ್ತು. jhumoir binandini dance ಬಗ್ಗೆ ಮೋದಿ ಶ್ಲಾಘಿಸಿದ್ರು. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ assam ಗೆ ನಮೋ ಎಂಟ್ರಿ ಕೊಟ್ಟಾಗಿದೆ. assam ನಲ್ಲಿ ಈ ಬಾರಿಯೂ ಕಮಲ ಅರಳಿಸಲು ನಮೋ ರಣತಂತ್ರ ರೂಪಿಸಿದ್ದಾರೆ. News desk, Republic Kannada.
ಮುಂದಿನ ಚುನಾವಣೆ ನಡೆಯುವ ರಾಜ್ಯಗಳ ಮೇಲೆ ಮೋದಿ ಕಣ್ಣಿಟ್ಟಿದ್ದು, ಈಗಾಗಲೇ ಬಿಹಾರಕ್ಕೆ ಭೇಟಿ ಕೊಟ್ಟು ಭರಪೂರ ಕೊಡುಗೆ ನೀಡಿದ್ದಾರೆ. ಬಳಿಕ assam ಗೆ ಲಗ್ಗೆ ಇಟ್ಟಿರುವ ನಮೋ ವಿಪಕ್ಷಗಳಿಗೆ ಮಾತಿನಲ್ಲೇ ಚಾಟಿ ಬೀಸಿದ್ದಾರೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ ನೋಡಿ.
Modi, Modi.
Delhi ಗೆದ್ದು ಬೀಗುತ್ತಿರುವ ಮೋದಿ ಇದೀಗ ಬಿಹಾರ್, assam ರಾಜ್ಯಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಎರಡೂ ರಾಜ್ಯಗಳಲ್ಲಿ ಚುನಾವಣೆ ನಡೆಯಲಿದೆ. 3 ದಿನ ಪ್ರವಾಸ ಕೈಗೊಂಡಿರುವ ನಮೋ ಈಗಾಗಲೇ ಮಧ್ಯಪ್ರದೇಶ, ಬಿಹಾರಕ್ಕೆ ಭರಪೂರ ಕೊಡುಗೆ ನೀಡಿದ್ದಾರೆ. ಇಂದು assam ಗೆ ಎಂಟ್ರಿ ಕೊಟ್ಟ ಮೋದಿಗೆ ಗ್ರ್ಯಾಂಡ್ welcome ಸಿಕ್ಕಿದೆ. ದಾಖಲೆ ಸೃಷ್ಟಿಸಿದ jhumoir binandini dance, ವಿಪಕ್ಷಗಳಿಗೆ ಪ್ರಧಾನಿ Narendra Modi ಕೌಂಟರ್. ಗುವಾಹಟಿಯಲ್ಲಿ ಮೋದಿ ಬೃಹತ್ ರೋಡ್ ಶೋ ನಡೆಸಿದ್ರು. ಈ ವೇಳೆ ರಸ್ತೆಯ ಇಕ್ಕೆಲೆಗಳಲ್ಲಿ ನೆರೆದಿದ್ದ ಜನರತ್ತ ನಮೋ ಕೈಬೀಸಿದ್ರು. ಬಳಿಕ ಸರುಸಜೈ ಸ್ಟೇಡಿಯಂನಲ್ಲಿ ಪ್ರಧಾನಿ ಮೋದಿ ಡೋಲು ಬಾರಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮೋದಿ, ಇಲ್ಲಿನ ಟೀ ಸೊಪ್ಪಿನ ಗಮದ ಬಗ್ಗೆ, ಚಾದ ಬಗ್ಗೆ ಚಾಯ್ವಾಲ್ಗಿಂತ ಚೆನ್ನಾಗಿ ಬೇರೆ ಯಾರಿಗ್ ಗೊತ್ತು ಅಂತ ವಿಪಕ್ಷಗಳಿಗೆ ತಿರುಗೇಟು ನೀಡಿದ್ರು.
और आप तो जानते है चाय की खुशबू और चाय के रंग को एक चाय वाले से ज्यादा कौन जानेगा?
ಸ್ಟೇಡಿಯಂನಲ್ಲಿ ಸೇರಿದ ಸಾವಿರಾರು ಜನರ ನೃತ್ಯ ಮನಸೂರೆಗೊಂಡಿತ್ತು. jhumoir binandini dance ಬಗ್ಗೆ ಮೋದಿ ಶ್ಲಾಘಿಸಿದ್ರು. ವಿಧಾನಸಭೆ ಚುನಾವಣೆ ಹತ್ತಿರವಾಗ್ತಿದ್ದಂತೆ assamಗೆ ನಮೋ ಎಂಟ್ರಿ ಕೊಟ್ಟಾಗಿದೆ. assamನಲ್ಲಿ ಈ ಬಾರಿಯೂ ಕಮಲ ಅರಳಿಸಲು ನಮೋ ರಣತಂತ್ರ ರೂಪಿಸಿದ್ದಾರೆ. News desk, Republic Kannada.